ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಕಾರ್ಮಿಕ ಇಲಾಖೆ ಹಾಗೂ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಬೆಂಗಳೂರುರವರ ಸಹಯೋಗದಲ್ಲಿ ನೊಂದಾಯಿತ ಅರ್ಹ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಉಚಿತ ಲ್ಯಾಪ್ಟಾಪ್ ವಿತರಣಾ ಕಾರ್ಯಕ್ರಮ ನಡೆಯಿತು. ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ರವರು ತಾಲೂಕಿನ ನಲವತ್ತು ಮಂದಿ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ತದನಂತರ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಕಾರ್ಮಿಕ ಇಲಾಖೆಯ ಮೂಲಕ ಕೂಲಿ ಕಾರ್ಮಿಕರ ಮಕ್ಕಳ ಉನ್ನತ ಮಟ್ಟದ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲೆಂದು ಉಚಿತವಾಗಿ ಲ್ಯಾಪ್ಟಾಪ್ ನೀಡಲಾಗುತ್ತಿದ್ದು, ಮಕ್ಕಳು ಇದರ ಸದುಪಯೋಗ ಪಡಿಸಿಕೊಂಡು ಉನ್ನತ ಮಟ್ಟದಲ್ಲಿ ಸಾಧನೆ ಮಾಡಬೇಕು ಎಂದು ಕಿವಿಮಾತು ಹೇಳಿದರು.
ಎಲ್ಲ ಆತ್ಮೀಯ ಬಂಧುಗಳೇ, ಈ ದಿನ ಕಾರ್ಮಿಕ ಇಲಾಖೆ ವತಿಯಿಂದ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಉಚಿತವಾಗಿ ಲ್ಯಾಪ್ಟಾಪನ್ನು ವಿತರಣೆ ಮಾಡಿದ್ದಾರೆ. ಅದು ತುಂಬ ನೀವೆಲ್ಲ ಅದೃಷ್ಟವಂತರು. ಯಾಕೆಂದರೆ ಒಂದು ಲ್ಯಾಪ್ಟಾಪ್ ಪಡಿಬೇಕಾದ್ರೆ ಕಡಿಮೆ ಅಂದರೂ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಆಗುತ್ತೆ. ನೀವೆಲ್ಲ ಮುಂದೆ ಚೆನ್ನಾಗಿ ಓದಿ, ಯಾಕೆಂದರೆ ಈಗೆಲ್ಲ ತುಂಬ ಕಾಂಪಿಟೇಟಿವ್ ವರ್ಲ್ಡ್, ಅಂದರೆ ಸ್ಪರ್ಧಾ ಯುಗ, ಅಂದರೆ ತೊಂಬತ್ತೈದು ಪರ್ಸೆಂಟು ಸಿಕ್ಕಿದ್ರೂ ಕೂಡ ಜಾಬ್ ಸಿಗಲ್ಲ ಅಂಥ ಪರಿಸ್ಥಿತಿ ಇದೆ. ಇಂಥದ್ದು ಅಂಥದ್ರಲ್ಲಿ ಈಗೆಲ್ಲ ತುಂಬ ಸ್ಪರ್ಧಾ ಯುಗ ಇರೋದ್ರಿಂದ ನೀವೆಲ್ಲ ಚೆನ್ನಾಗಿ ಲ್ಯಾಪ್ಟಾಪ್ ಇರೋದ್ರಿಂದ ನೀವೆಲ್ಲ ಯಾವುದೇ ಒಂದು ಅಪ್ಲಿಕೇಶನ್ ಹಾಕಬೇಕಾದ್ರೆ ಸೈಬರ್ ಸೆಂಟ್ರಿಗೆ ಹೋಗಬೇಕಾಗಿತ್ತು. ಒಂದು ಯಾವುದೋ ಟ್ರೈನಿಂಗ್ ಆಗಿರ್ಬೋದು ಅಥವಾ ಜಾಬ್ಗಾಗ್ಬೋದು ಅಥವಾ ಆನ್ಲೈನಲ್ಲಿ ನೀವು ಒಂದು ಎಕ್ಸಾಮ್ ಕಟ್ಟಬೇಕಾದ್ರೂ ಕೂಡ ನೀವೆಲ್ಲ ಸೈಬರ್ ಸೆಂಟ್ರಿಗೆ ಹೋಗಿ ನೀವು ಅಪ್ಲಿಕೇಶನ್ ಹಾಕಬೇಕಾಗಿತ್ತು. ಈಗ ನಿಮಗೆಲ್ಲ ಉಚಿತವಾಗಿ ಲ್ಯಾಪ್ಟಾಪ್ ಕೊಡೋದ್ರಿಂದ ನೀವು ಮನೆಯಲ್ಲೇ ನೀವು ಆನ್ಲೈನಲ್ಲೇ ಎಲ್ಲ ಕಡೆಯೂ ಅಪ್ಲಿಕೇಶನ್ ಹಾಕ್ಬೋದು. ಅಂದರೆ ಮೊದಲೆಲ್ಲ ಒಂದು ಉತ್ತಮ ಜ್ಞಾನ ಹೊಂದಬೇಕಾದ್ರೆ ನಾವೆಲ್ಲ ನ್ಯೂಸ್ ಪೇಪರ್ಗಳು ಓದ್ತಾ ಇದ್ದೋ. ಅಂದರೆ ಈಗೆಲ್ಲ ಅವಶ್ಯಕತೆ ಇಲ್ಲ ನ್ಯೂಸ್ ಪೇಪರು. ಯಾಕಂದರೆ ಎಲ್ಲ ಗೂಗಲಲ್ಲೇ ನಿಮ್ಗೆ ಎಲ್ಲ ವೆಬ್ಸೈಟಲ್ಲಿ ಎಲ್ಲ ಮಾಹಿತಿ ಕೂಡ ಸಿಗುತ್ತೆ. ಪ್ರಪಂಚದ ಯಾವುದೇ ಮಾಹಿತಿ ಬೇಕಂದರೂ ನಿಮಗೆ ಗೂಗಲಲ್ಲಿ, ಅಂದರೆ ಮೊಬೈಲು ಅಥವಾ ಲ್ಯಾಪ್ಟಾಪ್ ಇದ್ದರೆ ಸಾಕು, ನಿಮಗೆಲ್ಲ ಮಾಹಿತಿಗಳು ಕೂಡ ಅಲ್ಲೇ ಸಿಗುತ್ತೆ. ಆದ್ದರಿಂದ ನಿಮಗೆಲ್ಲ ಒಂದು ಒಳ್ಳೆಯ ಅವಕಾಶಕ್ಕಿದೆ. ನೀವು ಈ ಅವಕಾಶನ ಒಳ್ಳೆ ನೀವು ಸದುಪಯೋಗ ಪಡಿಸ್ಕೊಂಡು ನೀವೆಲ್ಲ ಉತ್ತಮ ಅಧಿಕಾರಿ ಆಗಲಿ, ನೀವು ಜೀವನದಲ್ಲಿ ಉತ್ತಮ ಪ್ರಜೆ ಆಗಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು.
ಲ್ಯಾಪ್ಟಾಪ್ ನಿಗದಿಪಡಿಸಲಾಗಿತ್ತು. ಆ ಪ್ರಕಾರ ಐದು ತಾಲೂಕುಗಳಿಂದ ನಲವತ್ತು ನಲವತ್ತು ವಿಭಾಗ ಮಾಡಿಕೊಂಡು, ಅದರಲ್ಲೂ ಕೂಡ ಫಸ್ಟ್ ಪಿ ಯು ಸಿಗೆ ಒಂದು ತಾಲೂಕಿಗೆ ನಲವತ್ತು ಲ್ಯಾಪ್ಟಾಪ್, ಅದರಲ್ಲಿ ಫಸ್ಟ್ ಪಿ ಯು ಸಿಗೆ ಇಪ್ಪತ್ತು, ಸೆಕೆಂಡ್ ಪಿ ಯು ಸಿಗೆ ಇಪ್ಪತ್ತು, ಅದರಲ್ಲೂ ಕೂಡ ಕೋರ್ಸ್ ವಾರು ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಈ ರೀತಿ ನಮಗೆ ಸರ್ಕಾರದಿಂದ ಏನು ಎಸ್ ಒ ಪಿ ನಿಗದಿಯಾಗಿದೆ ಆ ರೀತಿ ಮೆರಿಟ್ ವಾರು ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿದ್ದೀವಿ. ಅಂತ ಕಾರ್ಮಿಕರ ಮಕ್ಕಳಿಗೆ ಮಾತ್ರ ಈ ಒಂದು ಲ್ಯಾಪ್ಟಾಪ್ ಸೌಲಭ್ಯ ಸಿಗ್ಬೇಕು ಅಂತ ಅಂದ್ಬಿಟ್ಟು ನಮ್ಮ ಕಾರ್ಮಿಕ ನಿರೀಕ್ಷಕರಾಗಿರ್ಬೋದು, ನಮ್ಮ ಕಚೇರಿಯಿಂದ ಆಗಿರ್ಬೋದು, ಕೂಲಂಕುಷವಾಗಿ ತನಿಖೆ ಮಾಡಿ ಎಲ್ಲರಲ್ಲೂ ಕೂಡ ನೋಡಿ ಅದು ಅವರು ಯಾರು ಅರ್ಹ ಕಟ್ಟಡ ಕಾರ್ಮಿಕರಿದ್ದಾರೋ ಅವರಿಗೆ ಮಾತ್ರ ಈ ಒಂದು ಸೌಲಭ್ಯನ ಕೊಡ್ತಾ ಇದ್ದೀವಿ. ಅಕಸ್ಮಾತ್ ಆಗಿ ಏನಾದ್ರೂ ಇದರಲ್ಲಿ ನಿಮ್ಗೆ ಏನಾದ್ರೂ ವ್ಯತ್ಯಾಸಗಳು ಕಂಡು ಬಂದಲ್ಲಿ ನೇರವಾಗಿ ನಮ್ಗೆ ಆಗ್ಲಿ ಅಥವಾ ನಮ್ಮ ಎ ಎಲ್ ಸಿ ಬಿ L ಸಿಗಾಗ್ಲಿ ಅವರ ಮುಖಾಂತರ ನೀವು ದೂರು ಅರ್ಜಿಯನ್ನ ಕೊಡಬಹುದು. ನಿಮ್ದು ಏನೇ ಅನುಮಾನಗಳಿದ್ರು ಪರಿಹಾರ ಮಾಡ್ಕೊಳ್ಬಹುದು ಅಂತ ಹೇಳ್ತಾ, ದಯಮಾಡಿ ಯಾವುದೇ ಕಾರಣಕ್ಕೂ ಅನರ್ಹ ಕಟ್ಟಡ ಕಾರ್ಮಿಕರಿಗೆ ಯಾವುದೇ ಸೌಲಭ್ಯ ಸಿಗದೇ ಇರಲಿ, ನೀವು ನಮ್ಮ ಇಲಾಖೆ ಜೊತೆ ನಿಮ್ಮ ಸಹಯೋಗ ಕೊಟ್ಟು ಸಹಕಾರ ಕೊಟ್ಟು ಸಹಕರಿಸಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅಂತ ಮಾನ್ಯ ಶಾಸಕರಲ್ಲಿ ಕೇಳ್ಕೊಳ್ತಾ ನನ್ನ ಮಾತು.
ಲ್ಯಾಪ್ಟಾಪ್ ವಿತರಣಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ರಮೇಶ್ ಬಾಬುರವರೇ ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಸವಿತಾ ಜಿಲ್ಲಾ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಹಾಗೂ ಕಬ್ಬಳ್ಳಿ ಮಹೇಶ್ ಅವರೇ ಹಾಗೂ ನಮ್ಮ ತಾಲೂಕಿನ ಕಾರ್ಮಿಕ ನಿರೀಕ್ಷಕರಾದ ನಾರಾಯಣ ಮೂರ್ತಿರವರೇ ಹಾಗೂ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಕಾರ್ಮಿಕ ಬಂಧುಗಳೇ ಹಾಗೂ ಅವರ ಮಕ್ಕಳೇ ಹಾಗೂ ಇಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರೇ ಹಾಗೂ ತಾಲೂಕು ಆಡಳಿತದ ಇಲಾಖೆಯ ಸಿಬ್ಬಂದಿ, ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ಮೇಡಮ್ ಅವರು ಮಾತಾಡ್ತಾ ಹೇಳಿದ್ರು. ಸುಮಾರು ಸಮಸ್ಯೆಗಳನ್ನ ಅನುಭವಿಸ್ತೀವಿ, ಜೊತೆಲಿ ಒತ್ತಡಗಳು ಜಾಸ್ತಿ ಆಗ್ತಿದೆ. ಖಂಡಿತವಾಗ್ಲೂ ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟಂಗೆ ನಾನು ಇಲ್ಲಿಗೆ ಬರ್ಬೇಕಾದ್ರೇನೆ ನನಗೆ ಒಂದು ವಾಟ್ಸಪ್ಪಲ್ಲಿ ಒಬ್ರು ಮೆಸೇಜ್ ಕಳ್ಸಿದ್ದಾರೆ, ನಾನು ಅಪ್ಲೈ ಮಾಡಿದ್ರು ನನಗೆ ಲ್ಯಾಪ್ಟಾಪ್ ಕೊಟ್ಟಿಲ್ಲ ಅಂತ. ಅದಕ್ಕೆ ಆದಂಥ ಲ್ಯಾಪ್ಟಾಪ್ ಕೊಡ್ಲಿಕ್ಕೂ ಕೂಡ ಸರ್ಕಾರ ಒಂದು ನಿಯಮ ಮಾಡೋಣ, ಯಾಕಂದ್ರೆ ಸರ್ಕಾರನ ಮೇಲೆ ಹೇಳ್ಬಿಡ್ತೀವಿ, ಆದ್ರೆ ಸರ್ಕಾರನೂ ಅದರದೇ ಆದ ಒಂದು ಕಾನೂನು ಚೌಕ ರೌಂಡ್ ಪರೀಕ್ಷೆಗಳ ಒಳಪಡಿಸಿರ್ತಾರೆ. ಅವರು ಕಾರ್ಡ್ ಹೋಲ್ಡರ್ ಎಷ್ಟು ದಿವಸದಿಂದ ಇರ್ತಾರೆ, ಎಷ್ಟು ಕಾರ್ಡ್ ಎಷ್ಟು ಗಂಟೆ ಕಾರ್ಮಿಕ ಕಾರ್ಮಿಕವಾಗಿ ಕೆಲಸ ಮಾಡಿದ್ದಾರೆ, ಅವರ ಮಕ್ಕಳ ವಿದ್ಯಾರ್ಹತೆ ಏನು ಅನ್ನೋದೆಲ್ಲ ತಿಳ್ಕೊಂಡೇ ಸರ್ಕಾರ ಈ ಯೋಜನೆನ ವಿತರಣೆ ಮಾಡ್ಬೇಕಾಗಿರೋದ್ರಿಂದ ಸಮಸ್ಯೆಗಳು ಕೆಲವು ಇರ್ತವೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಅದನ್ನ ನಿವಾರಣೆ ಮಾಡಿ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಮಾಡೋಂಥ ವ್ಯವಸ್ಥೆ ಮಾಡೋಣ ಅಂತ ಹೇಳ್ತಾ, ಇವತ್ತೇನು ಸರ್ಕಾರ ನಿಜವಾಗ್ಲೂ ನಮ್ಮ ಸಚಿವರಾದಂಥ ಸಂತೋಷ್ ಲಾಡ್ ಅವರು ನಿಜವಾಗ್ಲೂ ಶ್ರಮಿಸಿ, ಯಾಕಂದ್ರೆ ಇವತ್ತು ನಾವು ನೋಡ್ತಾನೆ ಇದ್ದೀವಿ, ಆ ಒಂದಲ್ಲ ಒಂದು ರೀತಿಯಲ್ಲಿ ಸಂತೋಷ್ ಲಾಡ್ ಅವರು ಕಾರ್ಮಿಕ ಇಲಾಖೆಗೆ ಒಂದು ಹೊಸ ಚೈತನ್ಯನ ತುಂಬ್ತಿದ್ದಾರೆ ಅಂತ ತಪ್ಪಾಗ್ಲಾರ್ದು. ಯಾಕಂದ್ರೆ ಆ ಒಂದು ಉತ್ಸಾಹಿ ಸಚಿವರಾಗಿ ಇವತ್ತು ಸುಮಾರು ಯೋಜನೆಗಳನ್ನ ತಂದು ಜನಕ್ಕೆ ಅನುಕೂಲ ಆಗ್ಬೇಕು, ಕಾರ್ಮಿಕ ಬಂಧುಗಳಿಗೆ ಅನುಕೂಲ ಆಗ್ಬೇಕು ಅಂತ ಹೇಳಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬರ್ತಿದ್ದಾರೆ. ಅದರ ಒಂದು ಹಂತದಲ್ಲಿ ಇವತ್ತು ಲ್ಯಾಪ್ಟಾಪ್ ವಿತರಣೆ ಕಾರ್ಯಕ್ರಮನು ಆಗ್ತಿದೆ. ಹೇಳ್ದಂಗೆ ನಮ್ಮ ತಾಲೂಕಿನಲ್ಲಿ ಇವತ್ತು ನಲವತ್ತು ಜನಕ್ಕೆ ಅನರ್ಹ ಫಲಾನುಭವಿಗಳಿಗೆ ಲ್ಯಾಪ್ಟಾಪ್ ಕೊಡುವಂತ ಕಾರ್ಯಕ್ರಮ ಆಯ್ತು. ಇದನ್ನ ಖಂಡಿತವಾಗ್ಲೂ ವಿದ್ಯಾರ್ಥಿಗಳು ಉಪಯೋಗಿಸ್ಕೋಬೇಕಾಗಿದೆ. ಯಾಕಂದ್ರೆ ಇವತ್ತು ಒಂದ್ ಕಡೆ ಎಲ್ಲೋ ನಾವು ಕಾರ್ಮಿಕರ ಮಕ್ಕಳು ಅನ್ನೋ ಒಂದು ಇದನ್ನ ತಾವು ತೊಳೆದಾಕಿ, ನೀವು ಭೇದ ಭಾವನ ತೊಳೆದಾಕಿ ಮುಂದಿನ ದಿನಗಳಲ್ಲಿ ಶೈಕ್ಷಣಿಕವಾಗಿ ಹೆಚ್ಚಿನ ಒತ್ತನ್ನ ಶಿಕ್ಷಣಕ್ಕೆ ಕೊಟ್ರೆ ನಿಮ್ಗೆ ಮುಂದಿನ ಭವಿಷ್ಯ ತುಂಬಾ ಚೆನ್ನಾಗಿರ್ತದೆ. ಯಾಕಂದ್ರೆ ಇವತ್ತು ನಾವು ಬೆಳಗ್ಗೆ ಕೂಡ ಒಂದು ಕಾಲೇಜ್ ಫಂಕ್ಷನ್ ಅಲ್ಲಿ ಮಾತಾಡ್ತಾ ಹೇಳಿದ್ವಿ, ಸರ್ಕಾರದಲ್ಲೇ ಸಾಕಷ್ಟು ಉದ್ಯೋಗದ ಅವಕಾಶಗಳಿದೆ, ಅದನ್ನ ನೀವು ಶಿಕ್ಷಣ ಪಡೆಯೋ ಮುಖಾಂತರ ಪಡ್ಕೊ ಬರ್ತಾರೆ. ಯಾಕಂದ್ರೆ ಇವತ್ತು ನಮ್ಮ ನಾವು ನೋಡ್ತಾನೆ ಇದೀವಿ, ಈ ಎಲ್ಲಾ ಇಲಾಖೆಗಳಲ್ಲೂ ಹುದ್ದೆಗಳು, ಸಾಕಷ್ಟು ಹುದ್ದೆಗಳು ಖಾಲಿ ಇದಾವೆ. ಆ ಬಂದಂತ ಸರ್ಕಾರಗಳು ಏನ್ ಮಾಡ್ತವೆ, ಆದೇಶ ಮಾಡ್ತಾರೆ, ನಾವು ತಗೋತೀವಿ ಅಂತಾರೆ. ಕೆಲವರು ತಗೊಳಕ್ ಹೋದಾಗ ಕೋರ್ಟ್ ಹೋಗ್ತಾರೆ ಅಥವಾ ಇನ್ನೇನೋ ಒಂದು ಸಮಸ್ಯೆ ಆಗಿ ಅದು ನಿರಂತರವಾಗಿ ನಡ್ಕೊಂಡ್ ಬರ್ತಿದೆ. ಆದ್ರೆ ಇವತ್ತು ಕೂಡ ನಾವೇ ಶಾಸಕರಾಗಿ ನೋಡಿದಾಗ ಶಿಕ್ಷಣ ಇಲಾಖೆಯಲ್ಲೂ ಶಿಕ್ಷಕರ ಕೊರತೆ ಇದೆ, ಆರೋಗ್ಯ ಇಲಾಖೆಯಲ್ಲಿ ನರ್ಸ್ಗಳು ಮತ್ತು ಡಾಕ್ಟರ್ಸ್ ಕೊರತೆ ಇದೆ, ಕೆ ಎಸ್ ಆರ್ ಟಿ ಸಿಲೂ ಡ್ರೈವರ್ಸ್ ಕಂಡಕ್ಟರ್ಸ್ ಕೊರತೆ ಇದೆ, ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲೂ ಸುಮಾರು ಸರ್ವೆ ಡಿಪಾರ್ಟ್ಮೆಂಟಲ್ಲಿ ಇರ್ಬೋದು ಕೊರತೆಗಳಿದೆ. ಆದ್ರೆ ಇವತ್ತು ಸರ್ಕಾರ ನಿಮಗೆ ಒಂದು ಒಳ್ಳೆಯ ಭವಿಷ್ಯ ರೂಪಿಸ್ಕೊಳ್ಳೋಕೆ ನಿಮಗೆಲ್ಲ ಒಂದು ಲ್ಯಾಪ್ಟಾಪ್ ಕೊಡೋ ಮುಖಾಂತರ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು ಅನ್ನೋ ಒಂದು ಕಾರ್ಯಕ್ರಮ ಮಾಡಿದೆ. ಖಂಡಿತವಾಗ್ಲೂ ಇದನ್ನ ಉಪಯೋಗಿಸ್ಕೊಳ್ಳೋ ಮುಖಾಂತರ ಮುಂದಿನ ದಿನಗಳಲ್ಲಿ ನನ್ನ ಸಲಹೆ ಏನಂದ್ರೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ತಯಾರಾದ್ರೆ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ. ಯಾಕಂದ್ರೆ ಪೊಲೀಸ್ ಇಲಾಖೆ ಇರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಎಲ್ಲಾ ತರ ನಮ್ಮ ರಾಜ್ಯದಲ್ಲಿ ಯಾವ ಇಲಾಖೆಗಳಿದೆ ಎಲ್ಲಾ ಇಲಾಖೆಗಳಲ್ಲೂ ಕನಿಷ್ಠ ಪಕ್ಷ ನೇಮಕ ಮಾಡ್ಕೋತೀವಿ ಅಂದ್ರೆ ಮೂರ್ ಸಾವಿರ ನಾಲ್ಕು ಸಾವಿರ ಹುದ್ದೆಗಳಂತೂ ಖಾಲಿ ಇದೆ. ಅಂದ್ರೆ ವಿವಿಧ ಹಂತಗಳಲ್ಲಿ ಇರ್ಬೋದು, ಅದು ಕಾರ್ಮಿಕ ಇಲಾಖೆಯಲ್ಲಿ ಇರ್ಬೋದು ಅಥವಾ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ಬೋದು, ಶಿಕ್ಷಕರಲ್ಲಿ primary school, higher primary school, high school teachers ಇರ್ಬೋದು, ಎಲ್ಲ ತರದ ಶಿಕ್ಷಕರು ಬೇಕಾಗ್ತದೆ, ಎಲ್ಲಾ ತರದ ಉದ್ಯೋಗಗಳು ಬೇಕಾಗ್ತದೆ. ನಾನು ಯಾಕೆ ವಿಚಾರ ಹೇಳ್ತೀನಿ ಅಂದ್ರೆ, ನಾಳೆ ನೀವೇನ್ ಮಾಡ್ತೀರಿ, ನಮ್ಗೆ ಕಂಪ್ಯೂಟರ್ ಬಂದಿದೆ ಅಂತೇಳಿ ಎಂ ಬಿ ಎ ಮಾಡಿ ಅದು ಇದೆಲ್ಲ ಮಾಡಿ ಕೊನೆಗೆ ನಮ್ಮ ಹತ್ರನೇ ಬರ್ತೀರಿ, ನಾವು ಹೇಳಿದ್ವಿ ಕೆಲಸ ಕೊಡ್ಸಿ, ನಮ್ಗೆ ಈ ಇಂಡಸ್ಟ್ರಿಲಿ ಕೆಲಸ ಕೊಡ್ಸಿ, ಆ ಇಂಡಸ್ಟ್ರಿಲಿ ಕೆಲಸ ಕೊಡ್ಸಿ ಅಂತ. ಅಲ್ಲೆಲ್ಲ ಏನಾಗ್ತದೆ, ಅದು ಸುಲಭ ಕೊಡ್ಸಕ್ಕಾಗಲ್ಲ. ಇದಾದ್ರೆ ಸರ್ಕಾರದ ಮಟ್ಟದಲ್ಲೂ ಇವತ್ತು ಹಿಂದೆ ಹಿಂದೆ ಒಂದು ಕಾಲ ಇತ್ತು, ಅಲ್ಲಿ ಸ್ಥಳೀಯವಾಗಿ ಶಾಸಕರು ಸಚಿವರು ಹೇಳ್ಬಿಟ್ರೆ ಕೆಲಸ ಕೊಡ್ತಿದ್ರು. ಇದ್ರೆ ಇವತ್ತು ಆ ಪರಿಸ್ಥಿತಿ ಅಲ್ಲೂ ಇಲ್ಲ ಸರ್ಕಾರದಲ್ಲಿ. ಆದ್ರೆ ಸರ್ಕಾರದಲ್ಲಿ ಏನಪ್ಪ ಒಂದು ಅವಕಾಶ ನಿಮ್ಗೆ ಅಂದ್ರೆ, ಒಂದಲ್ಲ ಒಂದು ಅಟೆಂಪ್ಟ್ ಅಲ್ಲಿ ಕೆಲಸ ಸಿಗ್ತದೆ. ಆಮೇಲೆ ಅಲ್ಲಿ ಇದು ಏನು ಅವಕಾಶಗಳು ಜಾಸ್ತಿ ಇರ್ತದೆ. ಈಗ ನಮ್ಗೆ ಇಷ್ಟೇ ಸಂಬಳ ಬೇಕು, ಅಷ್ಟೇ ಸಂಬಳ ಬೇಕು, ನಾವು ಇಷ್ಟು ಓದಿದ ಮೇಲೆ ಇಷ್ಟು ತಗೊಂಡ್ರೆ ಹೆಂಗೆ ಅನ್ನೋದನ್ನ ದಯವಿಟ್ಟು ಮನಸ್ಸಲ್ಲಿ ಇಟ್ಕೋಬೇಡಿ. ಯಾಕಂದ್ರೆ ಇವತ್ತು ಯಾರೇ ಆದ್ರೂ basic salary labour department fix ಮಾಡಿರೋ ಪ್ರಕಾರ ಲೆವೆನ್ ತೌಸಂಡ್ ಟೂ ಹಂಡ್ರೆಡ್ ಕೊಡ್ಲೇಬೇಕು. ಸೊ ಹಂಗಾಗಿ ಸ್ಟಾರ್ಟಿಂಗ್ ಅಷ್ಟೇ ಇರ್ತದೆ. ಮುಂದಿನ ದಿನಗಳಲ್ಲಿ ಒಳ್ಳೆ ಭವಿಷ್ಯ ರೂಪಿಸ್ಕೋಬಹುದು. ಎಜುಕೇಶನ್ ಅನ್ನೋದು, ಶಿಕ್ಷಣ ಅನ್ನೋದು ನಿರಂತರ. ನಾನು ಬುದ್ಧಿವಂತ ಆದ್ರೆ ನನ್ಗಿಂತ ಬುದ್ಧಿವಂತರು ಇರ್ತಾರೆ, ಅವ್ರನ್ನ ಬುದ್ಧಿವಂತರು ಅನ್ಕೊಂಡ್ರೆ ಅವ್ರಿಗಿಂತ ಬುದ್ಧಿವಂತರು ಸಿಗ್ತಾರೆ. ಹಂಗೆ ಯಾವಾಗ್ಲೂ ನಾವು ಕಲಿತಾನೆ ಇರ್ತೀವಿ ಒಂದಲ್ಲ ಒಂದು ಹೊಸ ತರನ. ದಯವಿಟ್ಟು ಯಾರು ಅದಕ್ಕೆ ಕುಗ್ಬೇಡಿ, ನಮ್ಗೇನಿದು ಇಷ್ಟು ಓದೋರು ಕೆಲಸ ಸಿಕ್ಲಿಲ್ಲ ಅಂತ. ದಯವಿಟ್ಟು ಅದಕ್ಕೆ ಒಂದ್ ಸ್ವಲ್ಪ ತಾಳ್ಮೆ ಇರಲಿ, ಖಂಡಿತವಾಗ್ಲೂ ಭವಿಷ್ಯ ಚೆನ್ನಾಗಿರ್ತದೆ. ಇವತ್ತು ನಾವು ಇಂಡಸ್ಟ್ರಿಯಲ್ಲಿ ಟೆಕ್ನಾಲಜಿಕಲಿ ಮುಂದುವರ್ದಂಗೆ ಹೊರ್ದಂಗೆ ಎಲ್ಲೋ ಒಂದ್ ಕಡೆ ಉದ್ಯೋಗದ ಸೃಷ್ಟಿ ಕಮ್ಮಿ ಆಗ್ತಿದೆ. ಅದಕ್ಕೆ ನಾನು ಆದಷ್ಟು ಶಾ ಸರ್ಕಾರಿ ನೌಕರರ ಆಗ ಒಂದು ಇದರಲ್ಲಿ ಕೆಲಸ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗ್ತದೆ ಅನ್ನೋ ಉದ್ದೇಶನೇ ಅದು. ಯಾಕಂದ್ರೆ ಇವತ್ತು ಕಂಪ್ಯೂಟರೈಸ್ ಆಗ್ತಿದಂಗೆ ಸಾಕಷ್ಟು ಜನಕ್ಕೆ ಉದ್ಯೋಗ ಕಮ್ಮಿ ಆಗ್ತಿದೆ. ಅದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪರಿಣಾಮ ಬೀರ್ಬೋದು. ಹಂಗಾಗಿ ಸರ್ಕಾರದಲ್ಲಿ ಯಾವತ್ತೂ ಎಷ್ಟೇ ಟೆಕ್ನಾಲಜಿ ಮುಂದುವರೆದ್ರು, ಏನೇ ಆವಿಷ್ಕಾರಗಳು ಬಂದ್ರು ಸರ್ಕಾರದಲ್ಲಿ ಹುದ್ದೆಗಳು ಕಮ್ಮಿ ಆಗಲ್ಲ. ಎಷ್ಟೇ ಹತ್ತು ಕಂಪ್ಯೂಟರ್ ಬಂದ್ರು ಆ ಕಂಪ್ಯೂಟರ್ ಆಪರೇಟ್ ಮಾಡಕ್ಕೆ ಇವ್ರು ಹತ್ತು ಜನ ನೇಮಕ ಮಾಡ್ಕೊಂಡೇ ಮಾಡ್ಕೊತಾರೆ ಸರ್ಕಾರದಲ್ಲಿ. ಯಾಕಂದ್ರೆ ಇದು ಕಂಪ್ಯೂಟರ್ ವರ್ಕ್ ಆಗಿದ್ರೆ ಇನ್ನೊಂದಾರು ವರ್ಕ್ ಆಗ್ಬೇಕು ಅಂತ. ಹಂಗಾಗಿ ಯಾವತ್ತೂ ಸರ್ಕಾರದ ಹುದ್ದೆಗಳು ಕಮ್ಮಿ ಆಗಲ್ಲ. ಅಥವಾ ಸರ್ಕಾರ ಸಬ್ಜೆಕ್ಟ್.